ನಮಸ್ತೆ ಬಂಧುಗಳೇ, H N C ಲೈವ್ಗೆ ಸ್ವಾಗತ. ದಯಮಾಡಿ H N C ಲೈವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರುಗಳಿಗೆ ಬಂಧುಗಳಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ನೂಪುರ್ ಶರ್ಮಾ ನೂಪುರ್ ಶರ್ಮಾ ಒಂದು ರೀತಿಯಲ್ಲಿ ನಾವು ಕಂಡಂತಹ ರಾಜಕಾರಣದ ದುರಂತ ನಾಯಕಿ ಅನ್ಬೋದು. ಆದರೆ ಅದೃಷ್ಟವಶಾತ್ ಇನ್ನೂ ಚಿಕ್ಕ ವಯಸ್ಸು, ಮುಂದೆ ಒಳ್ಳೆ ಭವಿಷ್ಯ ಕೂಡ ಇದೆ. ದುರಂತ ನಾಯಕಿ ಪಟ್ಟದಿಂದ ಆಚೆ ಕಡೆಗೆ ಬಂದು ಸಮಾಜದಲ್ಲಿ ಅತ್ಯಂತ ಉನ್ನತ ಸ್ಥಾನಕ್ಕೆ ಇರಲಿ ಅಂತ ಹಾರೈಸ್ತಾ ನೋಡಿ, ನೂಪುರ್ ಶರ್ಮಾ ಒಳ್ಳೆ ಸ್ಟೂಡೆಂಟ್ ಲೀಡರು. ಡೆಲ್ಲಿ ಯೂನಿವರ್ಸಿಟಿನಲ್ಲಿ ಅವರು ಇಂಗ್ಲೀಷ್ ಹಾನರ್ಸ್ನ ಸ್ಟಡಿ ಮಾಡ್ತಾ ಮಾಡ್ತಾ ತಮ್ಮ ಲೀಡರ್ಶಿಪ್ ಕ್ವಾಲಿಟಿಯಿಂದ, ತಮ್ಮ ವಾಕ್ಚಾತುರ್ಯದಿಂದ ಇಡೀ ಯೂನಿಯನ್ಗೆನೇ ಅಧ್ಯಕ್ಷರಾದರು. ಭಾರತೀಯ ಜನತಾ ಪಕ್ಷದ ವಕ್ತಾರರು ಕೂಡ ಆದರು. ಮುಂದೆ ಒಂದು ಟಿ ವಿ ಇಂಟರ್ವ್ಯೂನಲ್ಲಿ ಮಾತಾಡ್ತಾ ಯಾವುದೋ ಒಂದು ಪ್ರವೋಕಿಗೆ ಒಳಗಾಗಿ ಕೊರಾನಲ್ಲಿರ್ತಕ್ಕಂಥ ಕೆಲವು ವಿಷಯಗಳನ್ನ ಹೇಳಿದ್ರು. ಅವ್ರು ಹೇಳಿದ ಸರಿನಾ ತಪ್ಪಾ ಅಂತೇಳಿ ಅನೇಕ ವಿಶ್ಲೇಷಣೆಗಳಾಗಿದೆ, ಈಗ ಆ ವಿಚಾರ ಬೇಡ. ಆದರೆ ಅದರಿಂದ ಅವರು ಅನುಭವಿಸ್ತಿರ್ತಕ್ಕಂತಹ ನೋವೇನು, ಅವರ ಪರಿಸ್ಥಿತಿ ಏನು ನೋಡಿ. ಒಬ್ಬ ಹೆಣ್ಣು ಇವತ್ತು ಸಂಪೂರ್ಣ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಗೃಹ ಬಂಧನದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಚೆ ಕಡೆ ಹೆಜ್ಜೆ ಇಡಬೇಕು ಅಂದ್ರೆ ಸಂಪೂರ್ಣ ಸೆಕ್ಯೂರಿಟಿಗಳ ಜೊತೆಲಿರಬೇಕು. ಯಾವ ದೇಶದಲ್ಲಿ? ಭಾರತದಂತಹ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಅವರ ಆಚೆ ಕಡೆಗೆ ಹೋಗಿದ್ದೇ ಕಡಿಮೆ. ಆದರೆ ಮೊನ್ನೆ ಗಾಜಿಯಾಬಾದ್ ಕಾರ್ಯಕ್ರಮಕ್ಕೆ ಹೋಗಿ ಆ ಕಾರ್ಯಕ್ರಮದಲ್ಲಿ ಮಾತಾಡಿದ ವಿಡಿಯೋಗಳು ನಮಗೆ ಲಭ್ಯ ಆಗಿದೆ. ಎಷ್ಟು ಆತ್ಮಸ್ಥೈರ್ಯದಿಂದ ಮಾತಾಡಿದ್ರು. ಅವರ ಮಾತಲ್ಲಿ ನೋವು ತುಂಬಿದ್ರೂ ಕೂಡ ಸತ್ಯ ಎದ್ದು ಕಾಣ್ತಾ ಇತ್ತು. ಅವ್ರು ಹೇಳಿದ್ರು ಅದರಲ್ಲಿ ಆವತ್ತಿನ ಟಿ ವಿ ಡಿಬೇಟಲ್ಲಿ ನನ್ನ ದೈವವಾದ ಮಹಾದೇವನನ್ನು ಕೆಟ್ಟ ಕೆಟ್ಟದಾಗಿ ನಿಂದಿಸ್ತಾ ಇದ್ರು. ಅದಕ್ಕೆ ನಾನು ಉತ್ತರ ಕೊಡ್ತಾ ಕುರಾನಲ್ಲಿ ಇರ್ತಕ್ಕಂಥ ವಿಷಯಗಳನ್ನ ಹೇಳಿದೆ. ಆದರೆ ಅದಕ್ಕೆ ನನಗೆ ಸಿಕ್ಕಿದ ಪ್ರತಿಫಲ ನನ್ನ ಸ್ವಾತಂತ್ರ್ಯವನ್ನು ಸಂಪೂರ್ಣವಾಗಿ ಸರೆಂಡರ್ ಮಾಡಬೇಕಾಯಿತು, ಜೀವ ಭಯದಿಂದ ಒದ್ದಾಡಬೇಕಾಯಿತು ಕ್ಷಣ ಕ್ಷಣ. ಆದರೆ ದೊಡ್ಡೋರು ಅನ್ನಿಸ್ಕೊಂಡವರು ಸಂಸತ್ತಲ್ಲೇ ನಿಂತ್ಕೊಂಡು ಘಂಟಾಘೋಷವಾಗಿ ಹೇಳ್ತಾರೆ ಹಿಂದೂ ಹಿಂಸಕ್ ಹೋತಾ ಹೈ. ಮತ್ತೊಬ್ಬರು ಹೇಳ್ತಾರೆ ಸನಾತನಿಗಳು ನರಹಂತಕರು ಅಂತ. ಇವ್ರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ರಾಹುಲ್ ಗಾಂಧಿನ ಉಲ್ಲೇಖ ಮಾಡಿಕೊಂಡು ಅವ್ರು ಮಾತಾಡಿದ್ದು. ರಾಹುಲ್ ಗಾಂಧಿ ಸಿಕ್ಕ ಸಿಕ್ಕ ಸ್ಥಳದಲ್ಲಿ, ಸಾರ್ವಜನಿಕ ಭಾಷಣಗಳಲ್ಲಿ, ಸಂಸತ್ತಲ್ಲಿ ಹಿಂದೂ ಧರ್ಮವನ್ನು ಮತ್ತೆ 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 ಅವಹೇಳನ ಮಾಡ್ತಾರೆ. ಆದರೆ ಹಿಂದೂಗಳು ಅವರು ಓಟ್ ಹಾಕ್ತಾರೆ. ಏನ್ರಿ ದುರಂತ ಇದು? ಆ ಓಟ್ಗಳಿಂದ ಗೆದ್ದು ಮತ್ತಷ್ಟು ಹಿಂದೂ ವಿರೋಧಿ ಆಗ್ತಾರೆ. ಈಗ ರಾಹುಲ್ ಗಾಂಧಿ ಆಡ್ತಿರೋದು ನೋಡಿ, ಗುಜರಾತಲ್ಲಿ ಅಪರೂಪಕ್ಕೊಂದು ಸೀಟ್ ಗೆದ್ದರು, ಎಂ ಪಿ ಸೀಟು. ಇವಾಗ ಮೊನ್ನೆ ಗುಜರಾತ್ ಪ್ರವಾಸ ಮಾಡಿ ಹೇಳ್ತಾರೆ, ನೆಕ್ಸ್ಟ್ ನಮ್ಮದೇ ಸರ್ಕಾರ ಬರೋದು, ಇಲ್ಲಿಂದನೂ ಕೂಡ ಮೋದಿನ ಓಡಿಸ್ತೀವಿ. ವಾರಣಾಸಿಯಿಂದನೇ ಓಡೋಗ್ಬೇಕಾಗಿತ್ತು, ಹೆಂಗೋ ಸ್ವಲ್ಪ ಮಾರ್ಜಿನಿಂದ ಗೆದ್ದುಬಿಟ್ರು, ಆದರೆ ಗುಜರಾತಿಂದ ಓಡಿಸ್ತೀವಿ.
ಅಯೋಧ್ಯೆಯಿಂದ ಓಡಿಸಿದ್ದೀವಿ ಅಂತಾರೆ. ನೋಡಿ, ಅಯೋಧ್ಯೆ ಅಂತ ಹೇಳಿದ್ರೆ ಅದು ಅಯೋಧ್ಯೆ ಕ್ಷೇತ್ರ, ಅದು ಫೈಜಾಬಾದ್ ಕ್ಷೇತ್ರ. ಅಲ್ಲಿಂದ ಗೆದ್ದಿರೋದು ಕಾಂಗ್ರೆಸ್ ಅವರಲ್ಲ, ಎಸ್ ಪಿ ಅವರು, ಅವಧೇಶ್ ಪಾಸಿ. ಆದರೆ ಆ ರಿಸಲ್ಟನ್ನು ಏನು ಹೇಳ್ತಾರೆ ರಾಹುಲ್ ಗಾಂಧಿಯವರು? ಅಯೋಧ್ಯದ ಫಲಿತಾಂಶ ಲಾಲ್ ಕೃಷ್ಣ ಅದ್ವಾನಿಯವರು ಶುರು ಮಾಡಿದಂತಹ ರಾಮ ಮಂದಿರ ಹೋರಾಟವನ್ನು ಸೋಲಿಸಿದೆ. ಅಂದರೆ ರಾಮ ಮಂದಿರ ಹೋರಾಟ ಸೋತೋಗಿದೆ, ನಾವು ಗೆದ್ದಿದ್ದೀವಿ ಅಂತ ಹೇಳಿ, ರಾಮ ಮಂದಿರದ ಮೇಲೆ ನಮ್ಮ ವಿಜಯ ಆಗಿದೆ ಅಂತ. ಎಷ್ಟು ಸೊಕ್ಕು! ಮತ್ತಿನ್ನೇನೇನು ಹೇಳಿದ್ದು ರಾಹುಲ್? ಆ್ಯಕ್ಚುಲಿ ಮೋದಿ ಅಯೋಧ್ಯದಲ್ಲಿ ನಿಲ್ಲಬೇಕು ಅಂತಿದ್ರು, ಆದರೆ ಎರಡು ಮೂರು ಸರ್ವೆ ಮಾಡಿಸಿದ್ರು, ಸರ್ವೆನಲ್ಲಿ ಸೋತೋಗುತ್ತೆ ಅಂತ ಭಯದಿಂದ ವಾರಣಾಸಿಲಿ ನಿಂತರು, ಅಲ್ಲೂ ಸೋತೋಗ್ಬೇಕಾಗಿತ್ತು. ಜಸ್ಟ್ ಒಂದೂವರೆ ಲಕ್ಷ ಓಟಿಂದ ಗೆದ್ದುಬಿಟ್ರು. ನೆಕ್ಸ್ಟ್ ಎಲೆಕ್ಷನ್ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಮೋದಿ ವಾರಣಾಸಿಲಿ ಪ್ರಾಣ ಉಳಿಸ್ಕೊಂಡು ಓಡಿದ್ದಾರೆ, ಅದೇ ಗುಜರಾತಲ್ಲಾಗುತ್ತೆ ಅಂತ. ಏನಂತೇಳಿದ್ರೆ, ಇಷ್ಟೆಲ್ಲ ಹಿಂದೂಗಳ ಬಗ್ಗೆ ಮಾತಾಡ್ತಾ ಇದ್ರು ಕೂಡ ಹಿಂದೂಗಳೊಬ್ಬರು ಚಕಾರ ಎತ್ತಲ್ಲ, ಉಸಿರೆತ್ತಲ್ಲ. ಪಾರ್ಲಿಮೆಂಟಲ್ಲಿ ಮೋದಿಯವರಿಗೆ ಮಾತಾಡೋದಕ್ಕೆ ಬಿಡೋದಿಲ್ಲ. ಆ ಇಬ್ಬರು ಮಣಿಪುರದ ಎಂ ಪಿಗಳನ್ನ ಸದನದ ವೆಲ್ಲೊಳಗಡೆಗೆ ತಗೊಂಡು ನಿಲ್ಲಿಸಿ ಗಲಾಟೆ ಮಾಡಿಸ್ತಾರೆ. ಮೋದಿ ಮೇಲೆ ಮಾತಾಡಲೇಬೇಕಂತೆ ಅವರು. ಒಬ್ಬರಿಗೆ ಮಾತಾಡೋಕೆ ಅವಕಾಶ ಸಿಕ್ಕರು ಇನ್ನೊಬ್ಬರು ಕೂಡ ಮಾತಾಡಬೇಕಂತೆ. ಅಂದರೆ ಅಲ್ಲಿ ಮೋದಿಯವರಿಗೆ ಅವಮಾನ ಮಾಡಬೇಕು ಅಂತ ಹಿಡ್ಕೊಂಡು ಅಂತ ಹೇಳಿ. ಯಾವ ಕಾರಣಕ್ಕೋಸ್ಕರ ಮೋದಿಯವರು ಇಷ್ಟೆಲ್ಲ ಅನುಭವಿಸ್ಬೇಕು? ಹಿಂದುತ್ವದ ಜೊತೆ ನಿಂತಿರೋ ಕಾರಣಕ್ಕೋಸ್ಕರ, ರಾಮ ಮಂದಿರದ ಜೊತೆ ನಿಂತಿದ್ದ ಕಾರಣಕ್ಕೋಸ್ಕರ. ಅದಕ್ಕೆ ನೂಪುರ್ ಶರ್ಮಾ ಹೇಳಿದ್ದು ಮೊನ್ನೆ, ನೀನು ಹೇಳಿದರೆ ವಾವ್ ವಾವ್, ನಾನು ಹೇಳಿದರೆ ಸರ್ ತನ್ಸೆ ಜುದಾ. ಎಷ್ಟು ನೋವಿತ್ರಿ ಆ ಮಾತಲ್ಲಿ, ಎಷ್ಟು ಸತ್ಯ ಇದೆ ಆ ಮಾತಲ್ಲಿ. ಯಾರು ಹಿಂದುತ್ವವನ್ನು ನಾಶ ಮಾಡೋಕೆ ಹೋಗ್ತಾರೆ ಅವರಿಗೆ ವಾ ವಾವ್ ಅಂತೀವಿ, ಯಾರು ದೇಶವನ್ನು ತುಂಡರ್ಸೋಕೆ ಹೋಗ್ತಾರೆ ಅವರಿಗೆ ವಾ ವಾವ್ ಅಂತೀವಿ, ಯಾರು ಖಲಿಸ್ತಾನ ದೇಶನೇ ಮಾಡಬೇಕು ಅಂತ ಹೋಗ್ತೀವಿ ಅವ್ರಿಗೆ ವಾ ವಾ ಅಂತೀವಿ. ನೋಡಿ, ಅಮೃತ್ಪಾಲ್ ಸಿಂಗ್ ಒಬ್ಬ ಖಲಿಸ್ತಾನಿ ಉಗ್ರ, ಪಂಜಾಬ್ನ ಖಡೂರ್ ಸಾಹಿಬ್ ಕ್ಷೇತ್ರದಿಂದ ಜೈಲಲ್ಲೇ ನಿಂತ್ಕೊಂಡು ಗೆದ್ದ ಇಂಡಿಪೆಂಡೆಂಟ್ ಆಗಿ. ಇವತ್ತು ಕೂಡ ದಿಬ್ರುಗಢ ಜೈಲಲ್ಲಿದ್ದಾನೆ. ಮೊನ್ನೆ ಓತು ತಗೊಳ್ಳೋದಕ್ಕೋಸ್ಕರ ಕೋರ್ಟ್ ಪರ್ಮಿಷನ್ ಕೊಟ್ಟಿತ್ತು. ಪತ್ರಕರ್ತರು ಅವನ ತಾಯಿ ಹತ್ರ ಹೋಗಿ ಇಂಟರ್ವ್ಯೂ ಮಾಡಿ ಕೇಳಿದ್ರು. ಆಗ ಅವ್ರ ತಾಯಿ ಹೇಳಿದ್ರು, ಯಾಕ್ರಿ ಹೇಳ್ತೀರಾ ನನ್ನ ಮಗ ಖಲಿಸ್ತಾನಿ ಸಪೋರ್ಟರ್ ಅಂತ? ನನ್ನ ಮಗ ಖಲಿಸ್ತಾನಿ ಸಪೋರ್ಟರ್ ಅಲ್ಲ, ನಾವ್ಯಾರು ಕ ನಮ್ಗೆ ಯಾರಿಗೂ ಖಲಿಸ್ತಾನ ಬೇಕಾಗಿಲ್ಲ ಅಂತ ಹೇಳಿದ್ರು. ಆದರೆ ಅದೇ ಅಮೃತ್ಪಾಲ್ ಸಿಂಗ್ ಆಚೆ ಬಂದಾಗ ಏನು ಹೇಳ್ದ? ಯಾರೀ ಹೇಳಿದ್ದು ನಾವು ಖಲಿಸ್ತಾನ್ ಸಪೋರ್ಟರ್ ಅಲ್ಲ ಅಂತ ಹೇಳಿ? ಖಾಲ್ಸಾ ರಾಜ್ನ ಕನ್ಸು ಕಾಣೋದು ತಪ್ಪ, ಅಂದರೆ ಸಪ್ರೇಟ್ ಖಲಿಸ್ತಾನ ದೇಶದ ಕನ್ಸು ಕಾಣೋದು ತಪ್ಪ ಅಂತ ಕೇಳ್ದ. ಯಾರು ಅವನನ್ನು ಪ್ರಶ್ನೆ ಮಾಡಲಿಲ್ಲ. ಕೇಜ್ರಿವಾಲು ರಾಜಕೀಯ ಪ್ರಚಾರ ಮಾಡೋದಕ್ಕೋಸ್ಕರ ಅವನಿಗೆ ಬೇಲ್ ಸಿಗುತ್ತೆ, ಜೈಲಿಂದ ಆಚೆ ಬಂದು ಪ್ರಚಾರ ಮಾಡಿ ಮತ್ತೆ ಜೈಲಿಗೆ ಹೋಗ್ತಾರೆ. ಅಬ್ಬಾಬಾಬಾ, ಎಂಥ ಡೆಮಾಕ್ರಸಿ ರೀ ನಮ್ಮದು. ಭಾರತದ ಭವಿಷ್ಯ, ಹಿಂದೂಗಳ ಭವಿಷ್ಯ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ರೀ. ಒಂದು ಕಡೆ ಒಳಗಡೆ ಇರ್ತಕ್ಕಂಥ ಇಂಥ ಪಾಪಿ ಶತ್ರುಗಳು, ಇನ್ನೊಂದು ಕಡೆಗೆ ನ್ಯಾಯ ವ್ಯವಸ್ಥೆನೂ ನಮ್ಮ ಜೊತೆಗಿಲ್ಲ. ಜೊತೆ ಜೊತೆಗೆ ಜಗತ್ತಲ್ಲಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ದೇಶಗಳು ನಮ್ಮ ಶತ್ರುಗಳೇ. ಅಮೇರಿಕಾ, ಪಾಕಿಸ್ತಾನ, ಚೈನಾ, ಈಗ ಮಗ್ಲಲ್ಲೇ ಮುಳ್ಳಾಗಿರೋ ಬಾಂಗ್ಲಾ ಹೊಸ ಸರ್ಕಾರ. ಒಬ್ಬ ಮೋದಿ ಏನು ತಾನೇ ಮಾಡೋಕ್ಕೆ ಸಾಧ್ಯ? ನಮಸ್ಕಾರ.